ಬಹಳ ದಿನಗಳಿಂದ ಕಾಯ್ತಾ ಇದ್ದಂತಹ ಈ ಸುದಿನ ಸಂಭ್ರಮ ಇವತ್ತು ಆಚರಣೆ ಆಗ್ತಾ ಇದೆ. ಸ್ಥಳೀಯರ ನಾಡಿಮಿಡಿತವಾಗಿ ಇವತ್ತು ಕರ್ನಾಟಕದ ಜನತೆಯ ಶಕ್ತಿಯಾಗಿ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಪ್ರಾರಂಭವಾಗ್ತಾ ಇರುವಂತಹ ವಾಹಿನಿ prajashakthi TV ಚಾನೆಲ್ ನಿಮ್ಮೆಲ್ಲರ ಮುಂದೆ ಇವತ್ತು ಅದರ ಲೋಗೋ ಲೋಕಾರ್ಪಣೆಯನ್ನ ಮಾಡ್ತಾ ಇದೆ. ಲೋಗೋವನ್ನ ಲೋಕಾರ್ಪಣೆ ಮಾಡಲಿಕ್ಕೆ ಸನ್ಮಾನ್ಯ ಶ್ರೀಯುತ ಡಾಕ್ಟರ್ ಜಿ ಪರಮೇಶ್ವರ್ ಸರ್, ಮಾನ್ಯ ಗೃಹ ಸಚಿವರು, ಕರ್ನಾಟಕ ಸರ್ಕಾರ, ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಆಗಿರುವಂತಹ ಶ್ರೀಯುತರು ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾಗಿ ಕಾರ್ಯ ನಿರ್ವಹಿಸಿದ್ದವರು. ಅವರ ಆಗಮನಕ್ಕೆ ಕಾಯ್ತಾ ಇದ್ದೇವೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮದ ಉದ್ಘಾಟನೆ ಆಗ್ತಾ ಇದೆ. ಹಾಗೂ ಬಹುದಿನದಿಂದ ಕಾಯ್ತಾ ಇದ್ದಂತಹ ಈ ಸುದಿನದ ಸಂಭ್ರಮದ ಯಶಸ್ವಿ ಏಳಿಗೆ ಮುಟ್ತಾ ಇದೆ. ದಯಮಾಡಿ ಎಲ್ಲರೂ ಸಮಾಧಾನ ಚಿತ್ತರಿಂದ ವೇದಿಕೆಯ ಮುಂಭಾಗದಲ್ಲಿರುವಂತಹ ಆಸನಗಳಲ್ಲಿ ಆಸೀನರಾಗಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ಕರ್ನಾಟಕ ಸರ್ಕಾರ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಸಚಿವರು ಆಗಿರುವಂತಹ ಶ್ರೀಯುತರು ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾಗಿ, ರೇಷ್ಮೆ ಸಚಿವರಾಗಿ, ಉನ್ನತ ಶಿಕ್ಷಣ ಸಚಿವರಾಗಿ ನಮ್ಮ ಕರ್ನಾಟಕದ ಸೇವೆಯನ್ನ ಮಾಡಿರುವಂತಹವರು. ಈಗ ನಮ್ಮೆಲ್ಲರ ಮುಂದೆ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಗಿಡಕ್ಕೆ ನೀರೆರುವುದರ ಮೂಲಕ ಇವತ್ತಿನ ಈ ಸುಸಂದರ್ಭದ ಸಂಭ್ರಮವನ್ನ ಆಚರಣೆ ಮಾಡ್ತಾ ಇದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರುವಂತಹ ಸ್ವಾಗತ ಹಾಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಹಾಗೆ ನಮ್ಮ ಮತ್ತೋರ್ವ ಅತಿಥಿಗಳಾಗಿರುವಂತಹ ಶ್ರೀಯುತ ನಿಂಗಪ್ಪ ಸರ್ ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಕೂಡ ಗಿಡಕ್ಕೆ ನೀರೆರೆಯುವುದರ ಮೂಲಕ ಈ ಸಂದರ್ಭದ ಸಂಭ್ರಮದ ಚಾಲನೆಯನ್ನ ಮಾಡ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಕುತ್ಕೊಂಡು ಸಹಕರಿಸಬೇಕಾಗಿ ವಿನಂತಿ.
ಡಾಕ್ಟರ್ ಜಿ ಪರಮೇಶ್ವರ್ ಸರ್, ಮಾನ್ಯ ಗೃಹ ಸಚಿವರು, ಕರ್ನಾಟಕ ಸರ್ಕಾರ ಅವರು ನಮ್ಮೊಟ್ಟಿಗೆ ಈ ಸಂದರ್ಭದಲ್ಲಿ ಸಂಭ್ರಮದಲ್ಲಿ ಇರುವಂಥದ್ದು ಬಹಳ ಅರ್ಥಪೂರ್ಣವಾಗಿರುವಂತಹ ಸಂಭ್ರಮ. ದಯಮಾಡಿ ಎಲ್ಲರೂ ವೇದಿಕೆ ಮುಂಭಾಗದಲ್ಲಿ ಕುತ್ಕೊಳ್ಬೇಕು. ಸರ್ ಇರ್ತಾರೆ, ದಯವಿಟ್ಟು ಸಮಾಧಾನ ಚಿತ್ತರಾಗಿ ಕಾರ್ಯಕ್ರಮದ ಏಳ್ಗೆಗೆ ಸಹಕರಿಸಬೇಕು. ಎಲ್ಲರೂ ಕುತ್ಕೊಳ್ಬೇಕಾಗಿ ವಿನಂತಿ. ಈಗ ಕಾರ್ಯಕ್ರಮದ ಲೋಗೋ ಲೋಕಾರ್ಪಣೆ ಆಗ್ತಾ ಇದೆ. prajashakthi TV ವಾಹಿನಿಯ ಲೋಗೋ ಲೋಕಾರ್ಪಣೆಯನ್ನ ದಯಮಾಡಿ ಸನ್ಮಾನ್ಯ ಶ್ರೀಯುತ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ನಡೆಸ್ಕೊಡ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ರಿಮೋಟ್ ಬಟನ್ ದಯಮಾಡಿ ಸರ್ಗೆ ನೀಡಬೇಕಾಗಿ ವಿನಂತಿಸ್ತಾ ಇದ್ದೇನೆ. ರಿಮೋಟ್ ಒತ್ತುವುದರ ಮೂಲಕ prajashakthi TV ಚಾನೆಲ್ನ ವಿಟಿ
ಭಾರತ ವಿಶ್ವದ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ. ನಮ್ಮದೇ ಆದ ಸಂವಿಧಾನವನ್ನು ರಚಿಸಿಕೊಂಡು ನಮಗೆ ನಾವೇ ಅರ್ಪಿಸಿಕೊಂಡಿದ್ದೀವಿ. ಸಂವಿಧಾನವೇ ಸುಪ್ರೀಂ, ಅದರನುಸಾರ ಪ್ರಜೆಗಳೇ ಪ್ರಭುಗಳು. ಹಾಗಂತ ಎಲ್ಲರೂ ಆಡಳಿತ, ಎಲ್ಲರೂ ಮುಂದಾಳತ್ವ ವಹಿಸಿಕೊಂಡು ದೇಶ ರಾಜ್ಯವನ್ನ ಮುನ್ನಡೆಸಲು ಆಗಲ್ಲ ಅಲ್ವಾ? ಅದೇ ಕಾರಣಕ್ಕೆ, ಅದೊಂದೇ ಕಾರಣಕ್ಕೆ ಪ್ರಜೆಗಳು ಪ್ರತಿನಿಧಿಗಳನ್ನ ಚುನಾಯಿಸುವ ಆಯ್ಕೆ ಮತ್ತು ಆಡಳಿತ ವರ್ಗವನ್ನ ನೇಮಿಸಿ ಬೇಕಾದ ಸೇವೆಗಳನ್ನ ಪಡೆಯುವ ವ್ಯವಸ್ಥೆಯನ್ನ ಸಂವಿಧಾನದತ್ತವಾಗಿ ಪಡೆದಿದ್ದೇವೆ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದಂತೆ ಸಂವಿಧಾನದ ನಾಲ್ಕನೇ ಅಂಗವಾಗಿ ಮಾಧ್ಯಮವಿದೆ. ಪ್ರಜೆಗಳ ಪರವಾಗಿ ಧ್ವನಿ ಎತ್ತುವ, ಆಡಳಿತ ವ್ಯವಸ್ಥೆಯನ್ನ ಪ್ರಶ್ನಿಸುವ ಉದ್ದೇಶದಿಂದಲೇ ಮಾಧ್ಯಮಕ್ಕೆ ವಿಶೇಷ ಸ್ಥಾನಮಾನ. ನಾವು ಒಪ್ಕೊಳ್ತೀವಿ, ಇವತ್ತು ಮಾಧ್ಯಮ ವಿಶ್ವಾಸಾರ್ಹತೆ, ನಂಬಿಕೆ, ವಸ್ತುನಿಷ್ಠತೆಯನ್ನ ಗಾಳಿಗೆ ತೂರಿರುವುದು ಗುಟ್ಟಾಗಿ ಉಳಿದಿಲ್ಲ. ಈ ವಿಡಿಯೋವನ್ನ ನೋಡ್ತಿರೋ ನಿಮ್ಮನ್ನು ಒಳಗೊಂಡಂತೆ ಪ್ರತಿಯೊಬ್ಬರೂ ಮಾಧ್ಯಮ ಅಂದ್ರೆ ಹೀಗಿರಬೇಕು ಅಂತ ಕನಸು, ಕಲ್ಪನೆ ಕಟ್ಟಿಕೊಂಡಿದ್ದೀರಿ. ಪ್ರಜೆಗಳೇ ಶಕ್ತಿ, ಅವರ ಧ್ವನಿಯಾಗಿ ಶಕ್ತಿಯಾಗಿ ಇರಬೇಕು. ರೈತರು, ಬಡವರು, ನಿರ್ಗತಿಕರು, ಶೋಷಿತರ ಪರ ನಿಲ್ಲಬೇಕು. ಅವರಿವರ ಮನೆ ಕಥೆ ಸುದ್ದಿಯಲ್ಲ. ಲೋಗೋ ಇಟ್ಕೊಂಡು ಅವ್ರು ಹೀಗೆ ಹೇಳಿದ್ರು, ನೀವೇನು ಹೇಳ್ತೀರಿ ಅಂತ ಕೇಳುವುದೇ ಪತ್ರಿಕೋದ್ಯಮ ಅಲ್ಲ. ನಿಜವಾದ ವೃತ್ತಿಪರ ಪತ್ರಿಕೋದ್ಯಮವನ್ನ ಕಟ್ಟಿ ಮುಂದಿನ ತಲೆಮಾರಿಗೆ ಒಂದೊಳ್ಳೆ ಮೈಲುಗಲ್ಲು ಸ್ಥಾಪಿಸಿ ಹೋಗೋದು ನಮ್ಮ ಶಪಥ.
ಅರಚಾಟ, ಕಿರುಚಾಟವೇ ಜರ್ನಲಿಸಂ ಅಲ್ಲ. ನಾವು ಮೀಡಿಯಾ ಟ್ರಯಲ್ ಮಾಡಲ್ಲ, ಘಟನೆ ಪ್ರಕರಣಗಳ ಬಗ್ಗೆ ನ್ಯೂಸ್ ಅಷ್ಟೇ. ಜಡ್ಜ್ಮೆಂಟ್ ಕೊಡಲ್ಲ, ಇದ್ದದನ್ನ ಇದ್ದ ಹಂಗೆ ತೋರಿಸ್ತೀವಿ. ಸುದ್ದಿಗೆ ಮಸಾಲೆ ಹಚ್ಚಲ್ಲ. ಅನ್ಯಾಯ, ಅಕ್ರಮ, ದರ್ಪ, ದೌರ್ಜನ್ಯ ಕಂಡ್ರೆ ಸುಮ್ಮನೆ ಅಂತೂ ಇರೋದೇ ಇಲ್ಲ. ಯಾಕಂದ್ರೆ ಇದು ಪ್ರಜೆಗಳ ಶಕ್ತಿ, ಪ್ರಜೆಗಳೇ ನೀಡ್ತಿರೋ ಶಕ್ತಿ, ಪ್ರಜೆಗಳಿಗಾಗಿ ಇರೋ ಮಾಧ್ಯಮ prajashakthi. ಇದು ನಿಮ್ಮ ಧ್ವನಿ. ಈಗ ಡಿಜಿಟಲ್ ವೇದಿಕೆಗೆ ಲಗ್ಗೆ ಇಡುತ್ತಿರುವ ನಿಮ್ಮ prajashakthi TV ಅತ್ಯಂತ ದೊಡ್ಡ ಮೀಡಿಯಾ ನೆಟ್ವರ್ಕ್ ಮೂಲಕ 100% ನ್ಯೂಸ್ನೊಂದಿಗೆ ಕೆಲವೇ ದಿನಗಳಲ್ಲಿ ರಾಜ್ಯದ ಮನೆ ಮನ ಮುಟ್ಟಲಿದೆ.
ಬಹು ವರ್ಷಗಳ ಕನಸನ್ನ, ಬಹು ವರ್ಷಗಳ ಸುಮಾರು 5ರಿಂದ 6 ವರ್ಷಗಳ ಪರಿಶ್ರಮವನ್ನ ಹಾಕಿ ಇವತ್ತಿನ ಈ prajashakthi TV ಚಾನೆಲ್ ಮೂಡಿ ಬರ್ತಾ ಇದೆ, ವಾಹಿನಿ ಮೂಡಿ ಬರ್ತಾ ಇದೆ. ಇದರ ಅವರ ಮನಸ್ಸಿನಲ್ಲಿರುವಂತಹ ತುಡಿತವನ್ನ, ಆ ದಾಹಕ್ಕೆ ಒಂದು ರೂಪವನ್ನ ಕೊಟ್ಟು, ಆ ರೂಪಕ್ಕೆ ಒಂದು ಹೆಸರನ್ನ ಇಟ್ಟು prajashakthi TV ಚಾನೆಲ್ ಅಂತ ನಾಮಕರಣ ಮಾಡಿ ಇವತ್ತು ಅದನ್ನ ಲೋಕಾರ್ಪಣೆ ಮಾಡಿದ್ದಾರೆ. ಅವ್ರಿಗೆ ಎಲ್ಲರ ಪರವಾಗಿ ತುಂಬು ಹೃದಯದ ಶುಭಾಶಯಗಳನ್ನ ಹಾಗೂ ಶುಭವನ್ನ ಕೋರ್ತಾ ಇದ್ದೇವೆ. ಈ ಟಿವಿ ಚಾನೆಲ್ ಇನ್ನು ದೊಡ್ಡ ಹೆಸರು, ದೊಡ್ಡ ಮಟ್ಟದ ಹೆಸರು ಮಾಡ್ಲಿ. ಹಲವಾರು ಯಾರಿಗೆ ಧ್ವನಿ ಇರೋದಿಲ್ಲ ಅವ್ರಿಗೆಲ್ಲ ಧ್ವನಿಯಾಗಿ, ಇದು ನಿಮ್ಮ ಧ್ವನಿ ಅಂತ ಅವರು ಹೇಳ್ತಾ ಇದ್ದಾರೆ. ಹಾಗೆ ಎಲ್ಲರ ಧ್ವನಿಯಾಗಿ ಅದು ಬಿಂಬಿಸ್ಲಿ ಅಂತ ಆಶಿಸ್ತಾ ಇದ್ದೇನೆ. ಸ್ಟೇಟ್ ಚಾನೆಲ್ ಆಗಿ ವಿನೂತನವಾಗಿ ನಮ್ಮೆಲ್ಲರ ಮನೆ ಮನ ಹಾಗೂ ಕರಗಳನ್ನ ಸೇರ್ತಾ ಇದೆ ನಮ್ಮ ಈ prajashakthi TV ಚಾನೆಲ್. ನಾನು ಇಬ್ಬರ ಪರಿಶ್ರಮ ಅಂತ ಹೇಳ್ದೆ, ಅದರಲ್ಲಿ ಒಬ್ರು, ನನ್ನ ಇಬ್ಬರ ಹೆಸರನ್ನು ತಗೊಳ್ಳೇಬೇಕು. ಒಬ್ರು ನಮ್ಮ prajashakthi TV ಚಾನೆಲ್ನ CEO, ನಮ್ಮ ತುಮಕೂರಿನ ಮಗಳು ಕುಸುಮಾರವರು. ಅವರ ಅನುಭವವನ್ನ 15 ವರ್ಷಕ್ಕೂ ಹೆಚ್ಚು ಅನುಭವವನ್ನ ಹೊಂದಿರುವಂಥವ್ರು. ಅವರ ಎಲ್ಲ ಅನುಭವಗಳನ್ನ, ಅವರ ಎಲ್ಲ ಕನಸುಗಳನ್ನ, ಅವರ ಕ್ರಿಯೇಟಿವಿಟಿಯನ್ನ ಈ ಚಾನೆಲ್ನಲ್ಲಿ ಹಾಕಿ ಈ ಚಾನೆಲ್ನ ಮಗುವಾಗಿ ಬೆಳೆಸ್ಬೇಕು ಅನ್ನೋ ಅಂಥದ್ದು, ಮಗುವಿನಿಂದ ಕೊನೆ ತನಕ ಸಮೃದ್ಧಿಯಾಗಿ ಬೆಳೆಸ್ಬೇಕು ಅನ್ನೋ ಅಂಥದ್ದು ಅವರ ಆಶಯ. ಅವರೊಟ್ಟಿಗೆ ಅವರ ಕನಸಿಗೆ ಮತ್ತೊಬ್ರು ಹೆಜ್ಜೆಯನ್ನ ಹಾಕಿದಂಥವ್ರು ಮೂಲತಃ ಬಿಸ್ನೆಸ್ ಮನ್ ಆಗಿ ಮಾಡ್ತಾ ಇರುವಂತಹವರು. ಜೊತೆಗೆ ನಮ್ಮ ತುಮಕೂರಿನವರೇ ಆದಂತಹ ಅವರು ಕೂಡ ನಮ್ಮ ಹುಟ್ಟಿದ ಊರಿಗೆ ಏನಾದ್ರೂ ನಾನು ಮಾಡ್ಬೇಕು ಅಂತ ಕನಸನ್ನ ಹೊತ್ತಿರುವಂತಹ ಶ್ರೀಯುತ ಶಬೀರ್ ಅವರು ಅವರ ಟೀಮ್ ಒಟ್ಟಿಗೆ ಹಾಗೂ ಕುಸುಮಾರವರ ಟೀಮ್ ಒಟ್ಟಿಗೆ ಒಂದು ಕನಸಿನ ಚಾನೆಲ್ ನನ್ನ ಪ್ರಾರಂಭ ಮಾಡಿದ್ದಾರೆ. ಈ ಚಾನೆಲ್ಗೆ ಮತ್ತೋರ್ವ ವ್ಯಕ್ತಿ ಅವರ ಸಾರಥಿಯಾಗಿ ನಿಂತಿದ್ದಾರೆ. ಯಾವುದೇ ಒಂದು ರಥ ಮುಂದೋಡ್ಬೇಕು ಅಂತ ಅಂದ್ರೆ, ಮುಂದೆ ಚೆನ್ನಾಗಿ ಹೋಗ್ಬೇಕು ಅಂದ್ರೆ ಅದಕ್ಕೆ ಸಾರಥಿ ಬೇಕು. ಆ ಸಾರಥಿಯ ಕೆಲಸವನ್ನ ನಮ್ಮ ಶ್ರೀಯುತ ಗಜೇಂದ್ರರವರು ಚೀಫ್ ರಿಪೋರ್ಟರ್ ಆಗಿ ಚಾನೆಲ್ನ ಸಾರಥ್ಯವನ್ನ ವಹಿಸ್ಕೊಂಡು ಇವತ್ತು ಈ ಸಂಭ್ರಮಕ್ಕೆ ಕಾರಣೀಭೂತರಾಗ್ತಾ ಇದ್ದಾರೆ. ಇವರ ಹಿಂದೆ ಇನ್ನೂ ಬಹಳ ಜನದ ಒಂದು ದೊಡ್ಡ ಟೀಮ್ ಇದೆ. ಎಲ್ಲರೂ ಸೇರಿ ಈ ಕನಸಿನ ಕೂಸನ್ನ ಪುಟ್ಟ ಪುಟ್ಟ ಹೆಜ್ಜೆಗಳನ್ನ ಇಡಿಸಿ ಈ ಚಾನೆಲ್ನ ಮುಂದೆ ತರ್ತಾ ಇದ್ದಾರೆ, ಲೋಕಕ್ಕೆ ಅರ್ಪಣೆ ಮಾಡ್ತಾ ಇದ್ದಾರೆ. ಈ ಚಾನೆಲ್ನ ಮುಖಾಂತರ ಸಮಾಜ ಎಷ್ಟು ಅಭಿವೃದ್ಧಿ ಹೊಂದ್ಲಿಕ್ಕಾಗುತ್ತೋ ಅಷ್ಟು ಅಭಿವೃದ್ಧಿಯ ಕೆಲಸಗಳನ್ನ ಹೊಂದಲಿ. ಹಾಗೂ ಯಾರಿಗೆ ಯಾವ ವಿಷಯವನ್ನ ಎಲ್ಲಿ ತನಕ ನಮ್ಮ ಮಾಧ್ಯಮಗಳ ಮುಖಾಂತರ ನಾವು ಪ್ರೈಮ್ ಮಿನಿಸ್ಟರ್ನ ಕೂಡ ರೀಚ್ ಆಗಬಹುದು, ಅವರಿಗೆ ಮಾಹಿತಿಗಳನ್ನ ಮುಟ್ಟಿಸ್ಬೋದು. ಅಂತಹ ಎಲ್ಲ ಕಾರ್ಯಗಳನ್ನ ಇವರು ಮಾಡ್ಲಿ. ಇನ್ನೊಂದು ಹೇಳ್ತಾ ಇದ್ರು ನನ್ನ ಜೊತೆ ಅವರು ಮಾತಾಡ್ಬೇಕಾರೆ, CEO ಮಾತಾಡ್ಬೇಕಾರೆ ಹೇಳ್ತಾ ಇದ್ರು, madam, not only the news which we want to give, even ನಮ್ಮಲ್ಲಿ ಸಾಧಕರು ಏನಿದ್ದಾರೆ, ನಮ್ಮ ತುಮಕೂರು ನಮ್ಮ ಕರ್ನಾಡು ಏನ್ ಸಾಧಕರು ಏನಿದ್ದಾರೆ ಅದನ್ನೆಲ್ಲ ನಾವು ಜನಕ್ಕೆ ತೋರಿಸ್ಬೇಕು. ಎಷ್ಟೋ ಕಣ್ಣಿಗೆ ಕಾಣಿಸ್ದಂತಹ ಸಾಧಕರು ಬಹಳಷ್ಟು ಜನ ಇದ್ದಾರೆ, ಅವ್ರನ್ನೆಲ್ಲ ನಾವು ನಮ್ಮ ಕರುನಾಡಿಗೆ ತೋರಿಸ್ಬೇಕು ಅಂತ. ಸೊ ಎಲ್ಲರ ಪರವಾಗಿ, ಎಲ್ಲ ಸಾರ್ವಜನಿಕರ ಪರವಾಗಿ ನಾನು ಅವ್ರಿಗೆ ತುಂಬು ಹೃದಯದ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ನಮ್ಮ ಕಲ್ಪತರು ನಾಡು ತುಮಕೂರು, ತುಮಕೂರಲ್ಲೇ ಅಲ್ಲ, ಈವನ್ ನಮ್ಮ ಭಾರತ ದೇಶದಲ್ಲೇ ನಮ್ಮ ಭಾರತ ದೇಶದ ಹಿರಿಯ ಮಗಳು ನಮ್ಮ ಕರ್ನಾಟಕ, ಕರುನಾಡು, ಕಪ್ಪು ಭೂಮಿಯ ನಾಡು ಅಂತ ಹೇಳುವಂತ ನಮ್ಮ ಕರ್ನಾಟಕದ ಧ್ವನಿಯಾಗ್ಲಿ, ಕರ್ನಾಟಕದಲ್ಲೆಲ್ಲ ಒಳ್ಳೆಯ ಹೆಸರು ಮಾಡ್ಲಿ ನಮ್ಮ ಈ prajashakthi TV ವಾಹಿನಿ ಅಂತ ಹೇಳ್ತಾ ಇವತ್ತಿನ ದಿನಕ್ಕೆ ಈ ಲೋಗೋ ಲೋಕಾರ್ಪಣೆಗೆ ಶುಭವನ್ನ ಕೋರ್ತಾ ಇದ್ದೀವಿ. ಧನ್ಯವಾದಗಳು.
ಭಾರತ ವಿಶ್ವದಲ್ಲೇ ಅತಿ ದೊಡ್ಡ ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವ ಅಂದ ಹೇಳಿದ ತಕ್ಷಣ ನಮಗೆ ನೆನಪು ಬರ್ತಕ್ಕಂಥದ್ದು ಸಂವಿಧಾನ. ಭಾರತದ ಸಂವಿಧಾನದಲ್ಲಿ ನಮ್ಮೆಲ್ಲರಿಗೂ ಕೂಡ ಮುಕ್ತವಾಗಿ ನಮ್ಮ ಮನಸ್ಸಿನಲ್ಲಿ ಏನಿದೆ ಅದನ್ನು ಹೇಳ್ಕೊಳ್ಳೋದಕ್ಕೆ ಅಥವಾ ನಮಗೆ ಸರಿಯಾಗಿಲ್ಲ ಅಂದದ್ದನ್ನು ಅದನ್ನೂ ಹೇಳ್ಕೊಳ್ಳೋದಕ್ಕೆ ಮತ್ತು ನಾನು ಉಡುವ ಬಟ್ಟೆ, ನಾನು ತಿನ್ನುವ ಆಹಾರ ಇವೆಲ್ಲವೂ ನನಗೆ ಸಂಬಂಧಪಟ್ಟಿದ್ದು, ನಾನು ಆಚರಣೆ ಮಾಡುವಂಥ ಧರ್ಮ ನನಗೆ ಸಂಬಂಧಪಟ್ಟಿದ್ದು ಅನ್ನುವಂಥ ಸ್ವತಂತ್ರವನ್ನು ಭಾರತದ ಸಂವಿಧಾನ ನಮ್ಮೆಲ್ಲರಿಗೂ ಕೊಟ್ಟಿದೆ. ಅದರ ಹಿನ್ನೆಲೆಯಲ್ಲಿ ನಮಗೆ ಮಾಧ್ಯಮಗಳು ನಮ್ಮ ವಿಚಾರಧಾರೆಗಳನ್ನು, ನಮ್ಮ ಅನಿಸಿಕೆಗಳನ್ನು ಜನಸಮುದಾಯಕ್ಕೆ ತಿಳಿಸುವಂಥ ರೀತಿಯಲ್ಲಿ ಮತ್ತು ಅದರಿಂದ ಈ ಸಮಾಜಕ್ಕೆ ಒಳ್ಳೆಯದಾಗುವ ದೃಷ್ಟಿಕೋನ ಇಟ್ಟುಕೊಂಡು ಮಾಧ್ಯಮಗಳು ಕೆಲಸ ಮಾಡ್ತವೆ. ಅನೇಕ ಸಂದರ್ಭದಲ್ಲಿ ಅದಕ್ಕೆ ವಿರುದ್ಧವಾಗೂ ಕೂಡ ಕೆಲಸ ಮಾಡೋದನ್ನು ನಾವು ಇತ್ತೀಚೆಗೆ ಕಂಡಿದ್ದೇವೆ. ಆದರೆ ಇವತ್ತು ನಮ್ಮೂರಿನಲ್ಲಿ, ನಮ್ಮ ಸುತ್ತಮುತ್ತ, ನಮ್ಮ ಜೊತೆಯಲ್ಲಿ ಸೇರಿಕೊಂಡಂಥ ಕೆಲವು ಸ್ನೇಹಿತರು prajashakthi ಅನ್ನುವಂಥ ಸುದ್ದಿ ಮಾಧ್ಯಮದ ಸುದ್ದಿವಾಹಿನಿಯನ್ನು ಪ್ರಾರಂಭ ಮಾಡಿದ್ದಾರೆ. ಇವತ್ತು ನನಗೆ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅತ್ಯಂತ ಸಂತೋಷ ಆಗಿದೆ. ಯಾಕೆಂದರೆ ಅವರ CEO ಅವರು, ಅವರ MD ಅವರು, ಅವರ ಜೊತೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಆ್ಯಂಕರ್ಗಳು ಅವರ ಮನಸ್ಸಿನಲ್ಲಿರ್ತಕ್ಕಂಥದ್ದನ್ನು ಹಂಚಿಕೊಂಡಿದ್ದಾರೆ. ಏನಪ್ಪ ಅಂತ ಹೇಳಿದರೆ, ನಾವು ಬೇರೆಯವರ ಹಾಗಲ್ಲ, ನಾವು ಜಡ್ಜ್ಮೆಂಟಿಗೆ ಕೂರೋದಿಲ್ಲ, ಇರ್ತಕ್ಕಂಥ ವಿಚಾರವನ್ನು ಸುದ್ದಿಯನ್ನು ಹಾಗೇ ಬಿತ್ತರಿಸ್ತೇವೆ, ಸತ್ಯವನ್ನು ಸತ್ಯವಾಗಿ ತೋರಿಸ್ತೇವೆ, ಸತ್ಯವನ್ನು ಮರೆಮಾಚೋದಿಲ್ಲ ಅಂಥೇಳಿ ನನ್ನ ಜೊತೆಯಲ್ಲಿ ಹಂಚಿಕೊಂಡಿದ್ದಾರೆ. ಹಾಗಾಗಿ ಇವತ್ತು ನನಗೆ ಬಹಳ ಇಷ್ಟ ಆಗಿರ್ತಕ್ಕಂಥದ್ದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಅವರಿಗೆ ನಾನು ಶುಭವನ್ನು ಕೋರ್ತೇನೆ. ಭಾಳ ಬೇಗ ಇಡೀ ರಾಜ್ಯದಲ್ಲಿ ಪ್ರಖ್ಯಾತಿಯಾಗಲಿ, ನಿಮ್ಮೆಲ್ಲರಿಗೂ ಕೂಡ ನೈಜ ಸುದ್ದಿಯನ್ನು ಅವರು ಮುಟ್ಟಿಸುವಂತೆ ಆಗಲಿ ಹಾಗೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ.